ಹಲೋ ವೀಕ್ಷಕರೇ, ಹೇಗಿದ್ದೀರಿ ಎಲ್ಲರೂ? BiggBoss Kannada season ಹನ್ನೊಂದು ನೋಡ್ತಾ ಇದ್ದೀರಿ ಅಂತ ನಾನು ಕೂಡ ಭಾವಿಸ್ತೇನೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಗ್ರ್ಯಾಂಡ್ ಫಿನಾಲೆ ಶುರುವಾಗ್ತಾ ಇದೆ. ಜೊತೆಗೆ ಯಾವ ಸ್ಪರ್ಧೆಗೆ ಎಷ್ಟು ಓಟ್ ಬಂದಿದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಹಾಗೆ BiggBoss Kannada season ಹನ್ನೊಂದರಲ್ಲಿ ಟ್ರೋಫಿಯನ್ನ ಗೆಲ್ಲುವಂತಹ ಸ್ಪರ್ಧಿ ಇವರೇ ಆಗಿರ್ತಾರೆ. ಹಾಗಿದ್ರೆ ಅವ್ರು ಯಾರು, ಯಾರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ, ಯಾರಿಗೆ ಎಷ್ಟೆಷ್ಟು ವೋಟ್ ಬಂದಿದೆ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಮನೆಯಲ್ಲಿ ಆರು ಜನ ಸ್ಪರ್ಧಿಗಳಿದ್ದಾರೆ. ಕಾಮನ್ ಆಗಿ ಟಾಪ್ ಫೈವ್ ಅಂತ ಕನ್ಸಿಡರ್ ಮಾಡ್ತಾ ಇದ್ರು. ಇತ್ತೀಚಿನ ಒಂದು ಕಳೆದ ಎರಡು ಸೀಸನ್ ಇಂದ ಟಾಪ್ ಸಿಕ್ಸ್ ಸ್ಪರ್ಧಿಗಳನ್ನ ಅವರು ಕೌಂಟ್ ಮಾಡ್ತಿದ್ದಾರೆ. ಯಾಕಂದ್ರೆ ಆ, ಎಲ್ಲಾ ಸ್ಪರ್ಧಿಗಳಿಗೂ ಕೂಡ ತನ್ನದೇ ಆಗಿರುವಂತಹ ಫ್ಯಾನ್ ಬೇಸ್ ಇರೋದ್ರಿಂದ ಸೊ ಅವ್ರನ್ನ ಅಷ್ಟು ಈಸಿಯಾಗಿ ಕಳ್ಸೋಕ್ಕಾಗಲ್ಲ. ಈಗ ಯಾವ ಸ್ಪರ್ಧೆಗೆ ಎಷ್ಟು ವೋಟ್ ಬಂದಿದೆ ಅಂತ ಹೇಳೋದಾಯ್ತು ಅಂದ್ರೆ, ಮೊದಲಿಗೆ ರಜತ್ ಅವರಿಗೆ ಬರೋಬ್ಬರಿ ನಂಬ್ತಿರೋ ನಂಬೋದಿಲ್ವಾ ಇಪ್ಪತ್ತು ಲಕ್ಷ ವೋಟ್ಗಳು ಬಂದಿದ್ದಾವೆ. ಅತಿ ಹೆಚ್ಚು ವೋಟ್ಗಳ ಪೈಕಿಯಲ್ಲಿ ಇವರು ಕೂಡ ಮೇಲುಗೈಯನ್ನ ಸಾಧಿಸಿರುವಂತದ್ದು. ಹೈಯೆಸ್ಟ್ ವೋಟ್ ಇಪ್ಪತ್ತು ಲಕ್ಷ ಬಂದಿದ್ದೆ ರಜತ್ ಅವರಿಗೆ. ಇನ್ನು ಭವ್ಯ ಅವರಿಗೆ ಬರೋಬ್ಬರಿ ಇಪ್ಪತ್ತೆರಡು ಲಕ್ಷ ವೋಟ್ಗಳು ಇವರು ಪಡೆದುಕೊಂಡಿರುವಂತದ್ದು. ಈಗಾಗ್ಲೇ ಸಾಟರ್ಡೆ ಏನ್ ಹನ್ನೊಂದು ಗಂಟೆ ತನಕ ಇರುತ್ತೋ ಸೊ ಅದೆಲ್ಲ ಕನ್ಸಿಡರ್ ಮಾಡಿ ಹೇಳ್ತಿರುವಂತದ್ದು ಇದು. ಇನ್ನು ಮೋಕ್ಷಿತಾ ಅವರಿಗೆ ಮೂವತ್ತು ಲಕ್ಷ ವೋಟ್ಗಳು ಬಂದಿದ್ದಾವೆ. ಎಷ್ಟು ವೋಟ್ ಅಂತ ಕೇಳಿದ್ರೆ ಶಾಕ್ ಆಗ್ತೀರಿ, ಮೂವತ್ತು ಲಕ್ಷ ವೋಟ್. ಇಲ್ಲಿ ರಜತ್ ಹಾಗೆ ಭವ್ಯ ಅವರು ಕಂಪೇರ್ ಮಾಡ್ತು ಅಂದ್ರೆ ಮೋಕ್ಷಿತಾ ಅವರಿಗೆ ಮೂವತ್ತು ಲಕ್ಷ ವೋಟ್ ಇದೆ. ಇನ್ನು ತ್ರಿವಿಕ್ರಮ್ ಅವರಿಗೆ ಮೂವತ್ತೈದು ಲಕ್ಷ ವೋಟ್ ಬಂದಿದೆ. ಬೇರೆಯವ್ರಿಗೆ ಕಂಪೇರ್ ಮಾಡ್ತು ಅಂದ್ರೆ ತ್ರಿವಿಕ್ರಮ್ ಅವರು ಕೂಡ ಇಲ್ಲಿ ಹೈಯೆಸ್ಟ್ ವೋಟ್ ಅನ್ನ ಪಡೆದುಕೊಂಡಿದ್ದಾರೆ. ಇವರು ಕೂಡ ಈ ಒಂದು ಟಾಪ್ ಸಿಕ್ಸ್ ಸ್ಪರ್ಧೆಗಳ ಪೈಕಿಯಲ್ಲಿ ಟಾಪ್ ತ್ರೀ ಸ್ಪರ್ಧೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇವರು ಬರ್ತಾರೆ. ಇನ್ನು ಉಗ್ರ ಮಂಜೂರು ಉಗ್ರ ಮಂಜೂರು ಮೂವತ್ಮೂರು ಲಕ್ಷ ವೋಟ್ಗಳನ್ನ ಪಡೆದುಕೊಂಡಿದ್ದಾರೆ. ಈ ವಾರದಲ್ಲಿ ಅವರಿಗೆ ಬರೋಬ್ಬರಿ ಮೂವತ್ಮೂರು ಲಕ್ಷ ವೋಟ್ಗಳು ಬಂದಿದ್ದಾವೆ. ಅವ್ರನ್ನ ಟ್ರೋಫಿ ಗೆಲ್ಲಲಿ ಅಂತ ಹೇಳಿ ಇಡೀ ಪ್ರೇಕ್ಷಕರು ಅವರಿಗೆ ಸಪೋರ್ಟ್ ಅನ್ನು ಕೂಡ ಮಾಡ್ತಾ ಇರುವಂತದ್ದು. ಇವರು ಕೂಡ ಆ ಒಂದು ಟಾಪ್ ತ್ರೀ ಸ್ಪರ್ಧೆಗಳ ಪೈಕಿಲಿ ಇವರು ಕೂಡ ಮೊದಲು ಅಥವಾ ಸೆಕೆಂಡ್ ಸ್ಪರ್ಧಿ ಆಗಿರ್ತಾರೆ. ಇನ್ನು last but not least Hanumanth ಅವರ ವೋಟ್ ಅನ್ನ ಕೇಳೋದಕ್ಕೆ ಸಾಕಷ್ಟು ಜನರು ಕೂಡ ಕಾದು ಕುಳಿತಿರ್ತೀರಿ. ಟ್ರೋಫಿಯನ್ನ ಗೆಲ್ಲೋದು ಕೂಡ ಹನುಮಂತನು ಕೂಡ ಅಂತ ಹೇಳುವಂತಹ ಒಪಿನಿಯನ್ ಜಾಸ್ತಿ ಕೇಳಿ ಬರ್ತಾ ಇದೆ. ಯಾವ ವೋಟಿಂಗ್ ಪೋಲ್ಸ್ ಅನ್ನು ನೋಡಿದ್ರು ಕೂಡ ಹನುಮಂತ್ ಅವರ ಮೇಲೆ ಜಾಸ್ತಿ ವೋಟಿಂಗ್ಸ್ ಬರ್ತಾ ಇದೆ. ಬರೋಬ್ಬರಿ ನಲ್ವತ್ತು ಲಕ್ಷ ಆರು ಜನ ಸ್ಪರ್ಧಿಗಳ ಪೈಕಿಯಲ್ಲಿ ಹನುಮಂತ್ ಅವರು ನಲ್ವತ್ತು ಲಕ್ಷ ವೋಟ್ಗಳನ್ನ ಪಡೆದುಕೊಂಡಿದ್ದಾರೆ. ಬೇರೆ ಸ್ಪರ್ಧೆಗಳಿಗೆ ಕಂಪೇರ್ ಮಾಡ್ತು ಅಂದ್ರೆ ಹನುಮಂತು ಅವ್ರಿಗೆ ಹೈಯೆಸ್ಟ್ ವೋಟ್ ಬಂದಿದೆ. ಸೊ ಈ ಹೈಯೆಸ್ಟ್ ವೋಟ್ಗಳ ಸ್ಪರ್ಧೆಗಳ ಪೈಕಿಯಲ್ಲಿ ಮೋಕ್ಷಿತ್ ಅವರು ಮೂವತ್ತು ಲಕ್ಷ, ತ್ರಿವಿಕ್ರಮ್ ಅವರು ಮೂವತ್ತೈದು ಲಕ್ಷ, ಹಾಗೆ ಉಗ್ರಂ ಮಂಜು ಅವರು ಮೂವತ್ಮೂರು ಲಕ್ಷ. ಹನುಮಂತ್ ಅವರಿಗೆ ಬರೋಬ್ಬರಿ ನಲ್ವತ್ತು ಲಕ್ಷ ವೋಟ್ ಬಂದಿದೆ.
ಸಿಂಪತಿ ಕಾರ್ಡ್ ವರ್ಕ್ ಆಗಿದೆ, ಹೌದು. ಹಳ್ಳಿ ಪ್ರತಿಭೆ ವರ್ಕ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಶೂರ್. ಅವರ ಆಟ ಆಟದ ವೈಖರಿ ತುಂಬಾ ಚೆನ್ನಾಗಿತ್ತು. ಬೇರೆಯವ್ರಿಗೆ ಕಂಪೇರ್ ಮಾಡ್ತು ಅಂದ್ರೆ ಸ್ಟ್ರಾಟಜಿ ಮಾಡುವಂತದ್ದಾಗಿರ್ಬೋದು ಅಥವಾ ಟಾಸ್ಕ್ ಗಳನ್ನ ಕೂಲಾಗಿ ಹ್ಯಾಂಡಲ್ ಮಾಡುವಂತದ್ದು, ಇದನ್ನೆಲ್ಲ ಕೂಡ ನಾವು ಕಂಪೇರ್ ಮಾಡ್ತಾ ಇದ್ರೆ ಅತಿ ಹೆಚ್ಚು ವೋಟ್ಗಳನ್ನ ಪಡೆದುಕೊಳ್ಳುವಲ್ಲಿ ಯಾವುದೇ ರೀತಿಯಾದಂತ ಡೌಟ್ ಇಲ್ಲ. ಸೊ ಹನುಮಂತ್ ಅವರಿಗೆ ನಲವತ್ತು ಲಕ್ಷ ವೋಟ್ಗಳು ಬಂದಿರೋದು ನಿಜವಾಗ್ಲೂ ಕೂಡ ಶಾಕ್ ಆಗ್ತದೆ. ಸೊ ಇಲ್ಲಿ ಟಾಪ್ ತ್ರೀ ಸ್ಪರ್ಧಿಗಳ ಪೈಕಿಯಲ್ಲಿ ತ್ರಿವಿಕ್ರಮ್ ಅವರು, ಉಗ್ರ ಮಂಜು ಹಾಗೆ ಹನುಮಂತ್ ಅವರು ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತಾರೆ. ಈ ಮೂರು ಜನ ಸ್ಪರ್ಧಿಗಳಲ್ಲಿ ಹನುಮಂತ್ ಅವರು ಟ್ರೋಫಿಯನ್ನ ಗೆಲ್ಲುವಂತಹ ಸಾಧ್ಯತೆ ಇದೆ. ಅವ್ರನ್ನ ಹೊರತುಪಡಿಸಿದ್ರೆ ತ್ರಿವಿಕ್ರಮ್ ಅವರು ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಇವರಿಗೆ ಟ್ರೋಫಿ ಸಿಗ್ಬೋದು ಅಂತ ಹೇಳ್ಬೋದು. ಸೊ ಒಟ್ಟಲ್ಲಿ ಇದಿಷ್ಟು voting result ಆಗಿತ್ತು. ಯಾವ ಸ್ಪರ್ಧೆಗೆ ಎಷ್ಟು ವೋಟ್ ಬಂದಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ ವೀಕ್ಷಕರೇ. ಹಾಗೆ ಆ ಆದಷ್ಟು ಬೇಗ ಬಿಗ್ ಬಾಸ್ ಪ್ರತಿ ಕ್ಷಣದ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಆ, ಈ ಒಂದು ಟ್ರೋಫಿಯನ್ನ ಗೆಲ್ತಾರೆ, ಯಾರು ಟಾಪ್ ಟೂ ನಲ್ಲಿ ಇರ್ತಾರೆ, ರನ್ನರ್ ಅಪ್ ಯಾರು, ವಿನ್ನರ್ ಯಾರು ಅನ್ನೋದನ್ನ ಟಿವಿಗಿಂತ ಮುಂಚೆನೇ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಥವಾ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್.